Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 16 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಹತ್ತಿ ಬೆಲೆಗಳನ್ನು. ಇಲ್ಲಿ ನೋಡಿದರೆ ಚಿತ್ರದುರ್ಗ ಮಾರ್ಕೆಟೆ ವೆರೈಟಿ DCH variety ಹತ್ತಿ ಕನಿಷ್ಠ ಬೆಲೆ ಬಂದು 3009 ರೂಪಾಯಿ, ಗರಿಷ್ಠ ಬೆಲೆ ಬಂದು 9589 ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು 7412. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ 44 ವೆರೈಟಿ ಹತ್ತಿ ಕನಿಷ್ಠ ಬೆಲೆ 6400, ಗರಿಷ್ಠ ಬೆಲೆ 7200, ಮಧ್ಯಸ್ಥ ಬೆಲೆ ಬಂದು 6800. ಸವಣೂರು ಕೃಷಿ ಮಾರ್ಕೆಟಲ್ಲಿ ಹತ್ತಿ ಕನಿಷ್ಠ ಬೆಲೆ 6833. ಸ್ನೇಹಿತರೆ, ಇದು ಕನಿಷ್ಠ ಮತ್ತು ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 6833 ರೂಪಾಯಿ ರೇಟ್ ಹೋಗಿದೆ ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಹತ್ತಿ ಬೆಲೆಗಳು. ದಿನಾಂಕ ಬಂದು 16 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಸ್ನೇಹಿತರಿಗೂ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ದಲ್ಲಿ ರೈತ ಸಂಬಂಧಿಸಿದಂತಹ ವಿಡಿಯೋಸ್ ಅಪ್ಡೇಟ್ಸ್ ಬರ್ತಾ ಇರ್ತವೆ. Please like, share, comment. Thank you. Jai Jawan, Jai Kisan.